Welcome to my YouTube channel Golden Media. Subscribe ಮಾಡಿ, ಬೆಲ್ ಐಕಾನ್ ಒತ್ತಿ.
ಸೀತಾ ಮತ್ತು ರಾಮ ವೇದಿಕೆಗೆ ಬರುತ್ತಾರೆ. ನಂತರ ಹೂವಿನ ಹಾರ ಬದಲಾಯಿಸಿಕೊಳ್ಳುತ್ತಾರೆ. ಒಬ್ಬರಿಗೊಬ್ಬರು ಉಂಗುರವನ್ನು ತೊಡಿಸುತ್ತಾರೆ. ರಾಮ ಮತ್ತು ಸೀತಾಗೆ ಡ್ಯಾನ್ಸ್ ಮಾಡಲು ಸಿಹಿ ಹೇಳುತ್ತಾಳೆ. ಅಲ್ಲಿ ನೆರೆದಿರುವ ಎಲ್ಲರೂ ಡ್ಯಾನ್ಸ್ ಮಾಡಿ ಎಂದು ಬಲವಂತ ಮಾಡುತ್ತಾರೆ. ರಾಮ ಮತ್ತು ಸೀತಾ ಡ್ಯಾನ್ಸ್ ಮಾಡುತ್ತಾರೆ. ಅಶೋಕ ಮತ್ತು ಪ್ರಿಯಾ ಸಹ ವೇದಿಕೆ ಮೇಲೆ ಹೋಗಿ ಡ್ಯಾನ್ಸ್ ಮಾಡುತ್ತಾರೆ. ಅದನ್ನು ನೋಡಿದ ದೇಸಾಯಿ ಮನೆಯವರು, ಸೀತಾ ಮನೆಯವರು ಡ್ಯಾನ್ಸ್ ಮಾಡುತ್ತಾರೆ. ದೇಸಾಯಿರವರು ಭಾರ್ಗವಿಯ ಹತ್ತಿರ ರಾಮನ ತಂದೆ ತಾಯಿಯ ಆಶೀರ್ವಾದ ಅವರಿಗೆ ಸಿಗಬೇಕಾದರೆ ಸೀತಾಗೆ ವಾಣಿಯ ಸೀರೆ ಅಥವಾ ಒಡವೆಗಳನ್ನು ಕೊಡಬೇಕು. ಒಡವೆಗಳನ್ನು ಸೀತಾಗೆ ಕೊಡು ಎಂದಾಗ ಭಾರ್ಗವಿ, ಸೀತಾ ಹಾಕಿಕೊಂಡಿರುವ ಬಟ್ಟೆಗೆ ಈ ಒಡವೆಗಳು ಸರಿ ಬರುವುದಿಲ್ಲ, ಸೀತಾ ಏನನ್ನುತ್ತಾಳೋ ಗೊತ್ತಿಲ್ಲ ಎನ್ನುತ್ತಾರೆ. ನಂತರ ಒಡವೆಗಳನ್ನು ತೆಗೆದುಕೊಂಡು ಬಂದು ಸೀತಾಗೆ ಕೊಡುತ್ತಾರೆ. ಆದರೆ ಸೀತಾ ತನಗೆ ಈ ಒಡವೆಗಳು ಬೇಡ, ಅವು ತಾನು ಹಾಕಿಕೊಂಡಿರುವ ಬಟ್ಟೆಗೆ ಒಪ್ಪುವುದಿಲ್ಲ ಎಂದು ಹೇಳುತ್ತಾಳೆ. ಮತ್ತು ಸೀರೆ ಉಟ್ಟುಕೊಂಡು ಬರಬಹುದಾ ಎಂದು ದೇಸಾಯಿರವರನ್ನು ಕೇಳುತ್ತಾಳೆ. ಅದಕ್ಕೆ ದೇಸಾಯಿರವರು ಸರಿ, ವಾಣಿಯ ಸೀರೆಯನ್ನು ಉಟ್ಟಿಕೋ ಸೀತಾ ಎನ್ನುತ್ತಾರೆ. ಸೀತಾ ಸೀರೆಯನ್ನು ಉಟ್ಟಿಕೊಂಡು ಬರುತ್ತಾಳೆ. ಅವಳನ್ನು ನೋಡಿ ಸತ್ಯರವರು ವಾಣಿ ಅತ್ತಿಗೆ ಎಂದು ಕರೆಯುತ್ತಾರೆ. ಸೀತಾಳ ಹತ್ತಿರ ಹೋಗಿ ವಾಣಿ ಅತ್ತಿಗೆ ಬಂದಿದ್ದಾರೆ ಎಂದು ಅಳುತ್ತಾರೆ. ನಾನೇನು ಮಾಡಿಲ್ಲ ಅತ್ತಿಗೆ ಎಂದು ಸೀತಾಳ ಕಾಲಿಗೆ ಬೀಳುತ್ತಾರೆ. ಇದನ್ನು ನೋಡಿದ ಸೀತಾ ದೇಸಾಯಿರವರ ಹತ್ತಿರ ಏಕೆ ನಾನು ಈ ಸೀರೆಯನ್ನು ಉಟ್ಟುಕೊಳ್ಳಬಾರದಿತ್ತಾ ಎಂದು ಕೇಳುತ್ತಾಳೆ. ಅದಕ್ಕೆ ದೇಸಾಯಿರವರು ಹಾಗೇನೂ ಇಲ್ಲ ಸೀತಾ, ನೀನು ವಾಣಿ ಥರಾನೇ ಕಾಣುತ್ತಿದ್ದೀಯಾ ಎನ್ನುತ್ತಾರೆ.